ಹಾಯ್ ಹಲೋ ವೀಕ್ಷಕರೇ, ಎಲ್ರಿಗೂ ನಮಸ್ಕಾರ. ಇವತ್ತು ನಿಮ್ಮ ಒಂದು ಹಣಕಾಸಿನ ವ್ಯವಸ್ಥೆಯಲ್ಲಿ ತೊಂದರೆ ಆಗ್ತಾಯಿದ್ರೆ ಅದಕ್ಕೊಂದು ಪರಿಹಾರ ಅಂತಲೇ ಹೇಳ್ಬೋದು. ಕೇವಲ ಒಂದು ವೀಳ್ಯದೆಲೆಯಲ್ಲಿ ಇದು ಖಂಡಿತವಾಗ್ಲೂ ನಡೆದಿದೆ, ಇದರಲ್ಲಿ ಪರಿಹಾರ ಸಿಕ್ಕಿದೆ. ಹಾಗಾಗಿ ಈ ಒಂದು ವಿಡಿಯೋನ ನಾನು ನಿಮ್ಗೆ ಶೇರ್ ಮಾಡ್ತಾ ಇದ್ದೀನಿ. ಇದು ಒಂದು ತುಂಬ ಸಿಂಪಲ್ ಪರಿಹಾರ ಅಂತ ಹೇಳ್ಬೋದು. ಇದಕ್ಕೆ ಬೇಕಾದ ವಸ್ತುಗಳು ತೀರಾ ಅಂದರೆ ತೀರಾ ಅಂದರೆ ನಮ್ಮ ಮನೆಯಲ್ಲಿ ಉಪಯೋಗಿಸುವಂಥ ವಸ್ತುಗಳು. ಇದಕ್ಕೆ ಏನೂ ಖರ್ಚಾಗೋದಿಲ್ಲ. ಮನೆಯಲ್ಲೇ ಇರುವಂಥ ವಸ್ತುಗಳನ್ನು ಬಳಸಿ ನಿಮ್ಮ ಒಂದು ಹಣಕಾಸಿನ ವ್ಯವಸ್ಥೆಯಲ್ಲಿ ತೊಂದರೆ ಆಗ್ತಾ ಇದ್ದರೆ ನೀವು ಈ ಪರಿಹಾರನ ಮಾಡ್ಕೋಬೋದು. ಮೊದಲಿಗೆ ಇದಕ್ಕೆ ಬೇಕಾಗಿರುವುದು ಒಂದು ವೀಳ್ಯದೆಲೆ. ನಾವು ದೇವರಿಗೆ ಒಂದು ತಂದಿಡ್ತೀವಲ್ಲ, ಆ ಒಂದು ವೀಳ್ಯದೆಲೆನ ನಾವಿಲ್ಲಿ ಬಳಸ್ಕೋಬೋದು. ವೀಳ್ಯದೆಲೆ ಹಚ್ಚ ಹಸಿರಾಗಿರ್ಬೋದು,
ಎಲ್ಲೂ ಹರಿದೋಗಿರಬಾರ್ದು.
ದೇವರಿಗೆ ನಾವು ಯಾವ ಥರ ವೀಳ್ಯದೆಲೆ ಬಳಸ್ತೀವಿ ಆ ಥರ ವೀಳ್ಯದೆಲೆನ ಇಲ್ಲಿ ತಗೋಬೇಕು. ಅದಾದ ನಂತರ 1 ರೂಪಾಯಿ ನಾಣ್ಯ ತಗೋತಾ ಇದ್ದೀನಿ ನಾನು. 1 ರೂಪಾಯಿ ನಾಣ್ಯ ಸಾಕಾಗುತ್ತೆ. ಇಲ್ಲಿ ನೀವು 5 ರೂಪಾಯಿ ಇಡೋದು, 2 ರೂಪಾಯಿ ಇಡೋದು, ಈ ರೀತಿ ನಿಮಗೆ ಕ್ವಶನ್ಸ್ ಇರುತ್ತೆ, ಎಷ್ಟು ರೂಪಾಯಿ ನಾಣ್ಯ ಇಡಬೇಕು ಅಂತ. ಅದಕ್ಕೆ ನೀವು 1 ರೂಪಾಯಿ, 5 ರೂಪಾಯಿ, 11 ರೂಪಾಯಿ ಈ ರೀತಿ ಇಡಬೇಕು. 2 ರೂಪಾಯಿ, 4 ರೂಪಾಯಿ, 6 ರೂಪಾಯಿ ಈ ಥರ ನಂಬರಲ್ಲಿ ಇಡಬಾರ್ದು. ಬೆಸ ಸಂಖ್ಯೆ ನೀವು 1, 3, 7, 11 ಈ ರೀತಿ ನೀವು ಇಟ್ಕೋಬೇಕು. 1 ರೂಪಾಯಿ ಇಟ್ಟರೆ ನೀವು ಸಾಕಾಗುತ್ತೆ. ಒಂದು ನಾಣ್ಯ, ಒಂದು ವೀಳ್ಯದೆಲೆ ಇಷ್ಟು ನಿಮಗೆ ಬೇಕಾಗಿರುತ್ತೆ. ನಾಣ್ಯ ಯಾಕೆ ಅಂದರೆ ನಾವು ಮಾಡಿರ್ತಾ ಇರೋದು ಹಣಕಾಸಿನ ಪರಿಹಾರಕ್ಕೆ ಅಲ್ವಾ. ನಮ್ಮ ಮನೆಯಲ್ಲಿ ಈಗ ಹಣಕಾಸಿನ ಸಮಸ್ಯೆ ಪರಿಹಾರ ಆಗಲಿ ಅಂತ ಅದಕ್ಕೆ ನಮಗೆ ನಾಣ್ಯ ಮುಖ್ಯವಾಗಿರುತ್ತೆ, ಅದನ್ನು ಮಿಸ್ ಮಾಡಬೇಡಿ. ಇದಾದ ನಂತರ ನಮಗೆ ಬೇಕಾಗಿರೋದು ಏಲಕ್ಕಿ. ಏಲಕ್ಕಿ ಎಷ್ಟು ತಗೋಬೇಕು ಅಂದರೆ ನಿಮಗೆ 3, 5, 1 ಇಷ್ಟು ತಗೋಬೋದು. ಎಲ್ಲೂ ನೀವು 2, 4, 6, 8 ಈ ರೀತಿ ಇಡ್ಲಿಕ್ಕೆ ಹೋಗಬೇಡಿ. ಯಾವತ್ತೇ ಆದರೂ 1, 3, 5 ಈ ರೀತಿ ನಂಬರನ್ನು ಫಾಲೋ ಮಾಡಿ. ನಾನು ಇಲ್ಲಿ 3 ಏಲಕ್ಕಿನ ತಗೊಂಡಿದ್ದೀನಿ. 3 ಏಲಕ್ಕಿ ತಗೊಂಡಿದ್ದೀನಲ್ಲ, ಏಲಕ್ಕಿನೂ ಅಷ್ಟೇ ಶ್ರೇಷ್ಠ ಆಗಿರುತ್ತೆ. ಏಲಕ್ಕಿ ನಾವು ಅಡುಗೆಗೆ ಬಳಸ್ತೀವಿ. ಏಲಕ್ಕಿ ಇಟ್ಟರೆ ನಿಮಗೆ ಯಾವುದೇ ಒಂದು ದೃಷ್ಟಿ ಇದ್ದರೂ ಪರಿಹಾರ ಸಿಗುತ್ತೆ. ಆಮೇಲೆ ಒಂದು ಕರ್ಪೂರ ತಗೊಂಡಿದ್ದೀನಿ. ಕರ್ಪೂರನೂ ನಾನು ಹೇಳಿದ ಹಾಗೆ 1, 3, 5 ಈ ರೀತಿ ತಗೊಳ್ಳಿ. ನಾನು ಒಂದು ಕರ್ಪೂರ ತಗೊಂಡಿದ್ದೀನಿ. ಕರ್ಪೂರ ಕೂಡ ದೇವರಿಗೆ ತುಂಬಾ ಶ್ರೇಷ್ಠ, ನಾವು ಪೂಜೆಗೆ ಬಳಸ್ತೀವಿ. ಒಂದು ನಾಣ್ಯ, 3 ಏಲಕ್ಕಿ, ಒಂದು ಕರ್ಪೂರ ತಗೊಂಡಿದ್ದೀನಿ ನಾನು. ಇದೆಲ್ಲ ನಿಮಗೆ ಮನೆಯಲ್ಲೇ ಸಿಗುತ್ತೆ, ಏನು ಖರ್ಚಿಲ್ಲದೆ ಮನೆಯಲ್ಲೇ ಈಸಿಯಾಗಿ ಸಿಗುವಂಥದ್ದು. ನಿಮ್ಮ ಮನೆಯಲ್ಲಿ ಹಣಕಾಸಿನ ತೊಂದರೆ ತುಂಬ ಜಾಸ್ತಿ ಆಗ್ತದೆ, ಎಷ್ಟೋ ಸಾಲ ಮಾಡ್ಕೊಂಡಿದ್ದೀರಾ, ಸಾಲ ತೀರಿಸ್ಲಿಕ್ಕೆ ಆಗ್ತಾ ಇಲ್ಲ, ಎಷ್ಟೋ ದುಡಿತಾ ಇದ್ದೀರಾ, ಹಣ ಬರ್ತಾ ಇದೆ, ಬಂದಿದ್ದ ದುಡ್ಡೆಲ್ಲ ಖರ್ಚಾಗ್ತಾಯಿದೆ, ಏನು ಮಾಡಿದರೂ ಖರ್ಚಾಗ್ತಾಯಿದೆ. ನೀವು 20,000 ದುಡಿದ್ರೂ ಖರ್ಚಾಗುತ್ತೆ, ಸಂಬಳ ಜಾಸ್ತಿ ಆಗಿರುತ್ತೆ, 40,000 60,000 ಆಗಿರುತ್ತೆ, ಆದರೆ ಖರ್ಚು ಮಾತ್ರ ನಿಲ್ತಾನೇ ಇಲ್ಲ. ಎಷ್ಟೇ ದುಡಿದ್ರೂ ಹಣದ ಖರ್ಚು ಮಾತ್ರ ನಿಲ್ತಾನೆ, ಏನಾದರೂ ಒಂದು ಸಮಸ್ಯೆ ಇರುತ್ತೆ, ಹಾಗಾಗಿ ಈ ರೀತಿ ಒಂದು ಸಮಸ್ಯೆ ಆಗ್ತಾ ಇರುತ್ತೆ. ಅದಕ್ಕಾಗಿ ಈ ಒಂದು ಪರಿಹಾರ ಮಾಡ್ಕೊಳ್ಳಿ.
ಸೊ ಈ ಪರಿಹಾರ ಮಾಡಿಕೊಂಡ್ರೆ ತಂತಾನೆ ಅದು ಕಡಿಮೆ ಆಗ್ತಾ ಬರುತ್ತೆ. ಹಾಗಾಗಿ ಇದನ್ನೊಮ್ಮೆ ಟ್ರೈ ಮಾಡಿ. ನಂತರ ಬೇಕಾಗಿರುವಂಥ ಐಟಮು ಲವಂಗ. ಸೊ ಲವಂಗ ನಾನು ಎಷ್ಟು ತೊಗೊಂಡಿದ್ದೇನೆ ಅಂದರೆ 5 ಲವಂಗ ತೊಗೊಂಡಿದ್ದೀನಿ. 5 ಲವಂಗ ಇದೆಯಲ್ಲ, ಇದರಲ್ಲಿ ಮೊಗ್ಗಿರಬೇಕು, ಅಂದರೆ ಮುಂದಗಡೆ ತೊಟ್ಟಿರುತ್ತಲ್ಲ ಅದು ಮೊಗ್ಗಿರಬೇಕು. ಸೊ 5 ನಾನು ಲವಂಗ ತೊಗೊಂಡಿದ್ದೀನಿ. ಅಂತಹ ಲವಂಗನ 5 ತಗೋಬೋದು, ನೀವು 3 ತಗೋಬೋದು, ಒಂದಾದರೂ ತಗೋಬೋದು, ಒಟ್ಟು ಆಡ್ ನಂಬರಲ್ಲಿ ಇರಬೇಕು ಇದು. 5 ಲವಂಗ ನಾನು ತಗೊಂಡಿದ್ದೀನಿ ಇಲ್ಲಿ. ಈ ಏಲಕ್ಕಿ, ಕರ್ಪೂರ, ಲವಂಗ ಇದೆಲ್ಲ ಒಂದು ದೃಷ್ಟಿ ನಿವಾರಣೆ ಆಗಿರುತ್ತೆ. ಒಂದು ವೀಳ್ಯದೆಲೆ ಮೇಲೆ ಒಂದು ನಾಣ್ಯ, ಈ 3 ಐಟಮು ಬಳಸಿದಾಗ ನಮಗೆ ಇದು ನಾಣ್ಯ ಒಂದು ಲಕ್ಷ್ಮೀ ಸ್ವರೂಪ ಆಗಿರುತ್ತೆ. ಸೊ ಮನೆಯಲ್ಲಿ ಏನೇ ಒಂದು ಪ್ರಾಬ್ಲಮ್ ಆಗ್ತಾಯಿದ್ರು, ಸಮಸ್ಯೆ ಆಗ್ತಾಯಿದ್ರು, ನಿಮ್ಮ ಎಲ್ಲ ದುಡ್ಡಿನ ಸಮಸ್ಯೆ ದೃಷ್ಟಿಯಿಂದ ಆಗ್ತಾ ಇರ್ಬೋದು, ಒಂದು ಹೊಟ್ಟೆ ಕಿಚ್ಚಿಂದ ಆಗ್ತಾ ಇರ್ಬೋದು, ಏನಾದರೂ ನಿಮ್ಮ ಜಾತಕದಲ್ಲಿ ತೊಂದರೆ ಇರ್ಬೋದು, ಈ ರೀತಿ ಯಾವುದೇ ಒಂದು ಕಾರಣದಿಂದ ನಿಮ್ಮ ಹಣಕಾಸು ನಿಲ್ತಾ ಇಲ್ಲ ಅಂದರೆ, ಎಷ್ಟೇ ಕಷ್ಟಪಟ್ಟು ದುಡಿತೀರಿ ಅಂದರೂ ಕೆಲಸ ಸಿಗ್ತಾ ಇರಲ್ಲ, ಚೆನ್ನಾಗಿ ಓದಿರ್ತೀರ ಕೆಲಸ ಸಿಗ್ತಾ ಇರಲ್ಲ, ಯಾರೋ ಒಬ್ಬರು ನಿಮ್ಮ ನಂಬಿಕೆ ಇಟ್ಟು ಅವರಿಗೆ ದುಡ್ಡು ಕೊಟ್ಟಿರ್ತೀರ, ಅವರು ನಿಮ್ಗೆ ದುಡ್ಡು ವಾಪಸ್ ಕೊಡೋದಿಲ್ಲ. ಆ ಥರ ದುಡ್ಡಿನ ದೋಷ ಯಾವುದೇ ಇದ್ದರೂ ತಂತಾನೇ ಪರಿಹಾರ ಆಗಿರುತ್ತೆ. ಯಾರಾದರೂ ಸಾಲ ಇಸ್ಕೊಂಡಿದ್ರು ಅವರಂದಾಗೆ ಅವರೇ ನಿಮಗೆ ಹಣ ತಂದು ಕೊಡ್ತಾರೆ ವಾಪಸ್ಸು. ಯಾವುದೇ ಒಂದು ಒಳ್ಳೆ ಕಾರಣಕ್ಕೆ ನಿಮಗೆ ಹಣ ಸಿಗ್ತಾ ಇಲ್ಲ, ಯಾರೂ ನಿಮಗೆ ಸಹಾಯ ಮಾಡ್ತಾ ಇಲ್ಲ, ಲೋನ್ ಸಿಗ್ತಾ ಇಲ್ಲ ಅಂದರೂ ಯಾವುದಾದ್ರೂ ಒಂದು ರೂಪದಲ್ಲಿ ಸಹಾಯ ನಿಮಗೆ ಸಿಕ್ಕೇ ಸಿಗುತ್ತೆ. ಹಾಗಾಗಿ ಇಷ್ಟು ಒಂದು ಐಟಮ್ಗಳನ್ನು ಒಂದು ವೀಳ್ಯದೆಲೆ ಮೇಲೆ ಇಟ್ಟು, ಈ 4 ಐಟಮ್ಗಳು ಏನು ಹೇಳಿದ್ದೀನಿ, 1 ನಾಣ್ಯ, 3 ಲವಂಗ, 5 ಲವಂಗ, 1 ಕರ್ಪೂರ ಒಂದು ವೀಳ್ಯದೆಲೆ ಮೇಲೆ ಹಾಕಿ ಇಟ್ಟು ಲಕ್ಷ್ಮೀ ದೇವರಲ್ಲಿ ನೀವು ಪ್ರಾರ್ಥನೆ ಶುರು ಮಾಡ್ಕೋಬೇಕು. ಏನಿದೆ ನಿಮ್ಮ ಕಷ್ಟ, ಏನಿದೆ, ಏನಕ್ಕೆ ಬೇಕು ದುಡ್ಡು ನಿಮಗೆ? ದುಡ್ಡು ಎಲ್ಲ ಕೆಲಸಗಳಿಗೂ ಬೇಕು. ಪ್ರತಿಯೊಂದು ಒಂದು ಚಿಕ್ಕ ಕೆಲಸದಿಂದ ಹಿಡಿದು ಒಂದು ದೊಡ್ಡ ಕೆಲಸ ಮಾಡಬೇಕಂದ್ರೆ ನಮಗೆ ದುಡ್ಡಿನ ಅವಶ್ಯಕತೆ ಇದೇ ಇದೆ. ಒಂದು ದುಶ್ಚಟದಿಂದ ಹಿಡಿದು ಒಂದು ಒಳ್ಳೆ ಚಟ ಮಾಡಲಿಕ್ಕೂ ನಿಮಗೆ ಹಣಕಾಸಿನ ಸಮಸ್ಯೆ ಇದ್ದೇ ಇರುತ್ತೆ. ಅದೆಲ್ಲ ಕಾರಣಗಳಿಗೂ ನಿಮಗೆ ಹಣ ಬೇಕಾಗಿರುತ್ತೆ. ಅದೆಲ್ಲ ಕಾರಣಕ್ಕಾಗಿ ನಿಮಗೆ ಹಣ ಬೇಕಾಗಿರುತ್ತೆ. ನಿಮಗೆ ಎಲ್ಲರೂ ಮೋಸ ಮಾಡ್ತಾರೆ, ಹಣ ತಗೊಂಡು ಹಣ ಕೊಡ್ತಾ ಇಲ್ಲ ಅಂದರು. ಅದರಿಂದ ಭಕ್ತಿಯಿಂದ ನೀವು ದೇವರಿಗೆ ಅರ್ಥ ಮಾಡಿಸೋ ಥರ ಇದೆಲ್ಲವನ್ನು ಒಂದು ಬಟ್ಟೆಯಲ್ಲಿ ಕಟ್ಟಬೇಕು. ಸೊ ಅದಕ್ಕೆ ಇಲ್ಲಿ ಒಂದು ಬಟ್ಟೆ ತಗೋಬೇಕು. ಇಲ್ಲಿ ಒಂದು ಕೆಂಪು ಬಟ್ಟೆ, ಅರಿಶಿನ ಬಟ್ಟೆ, ಬಿಳಿ ಬಟ್ಟೆ ಯಾವ್ದಾದ್ರು ತಗೋಬೋದು. ಇಲ್ಲಿ ಅರಿಶಿನ ಕುಂಕುಮ ಯಾವ ಕಲರ್ ಇರುತ್ತೆ, ಅರಿಶಿನ ಹಳದಿ ಕಲರು, ಕುಂಕುಮ ಕೆಂಪು ಕಲರು, ಒಂದು ಬಿಳಿ ವಸ್ತ್ರ ಆದರೂ ಸರಿ. ನಾನು ಇಲ್ಲಿ ಒಂದು ಅರಿಶಿನ ಬಟ್ಟೆ ತೊಗೊಂಡಿದ್ದೀನಿ. ಅದರಲ್ಲಿ ಯಾವುದಾದ್ರೂ ಒಂದು ಬಟ್ಟೆ ತಗೊಂಡು, ಬಿಳಿ ಬಟ್ಟೆ ಆದರೂ ಅಡ್ಡಿಲ್ಲ, ಹಸಿರು ಬಟ್ಟೆ ಆದರೂ ಅಡ್ಡಿಲ್ಲ. ಈ ವೀಳ್ಯದೆಲೆನ ನೀಟಾಗಿ ಮಡ್ಚ್ಕೋಬೇಕು, ಭದ್ರವಾಗಿರಬೇಕು. ನಾವು ಹಾಕಿರುವಂಥ 3-4 ವಸ್ತುಗಳು ಭದ್ರವಾಗಿರಬೇಕು. ಇದರಲ್ಲಿ ಸಾಫ್ಟಾಗಿ ನೀಟಾಗಿ ಬಡ್ಚ್ಕೋಬೇಕು. ಯಾಕಂದರೆ ವೀಳ್ಯದೆಲೆ ಎಲ್ಲೂ ಕಟ್ಟಾಗಬಾರ್ದು. ಇದನ್ನು ಈ ಬಟ್ಟೆಯಲ್ಲಿ ನೀಟಾಗಿ ಗಂಟು ಕಟ್ಕೋಬೇಕು ನಾವು. ಈ ಥರ ಭದ್ರವಾಗಿ ಇಡಬೇಕು. ಮೂರು ಐಟಮ್ಮು ಭದ್ರವಾಗಿ ಇಟ್ಟು ನಾವು ಲಕ್ಷ್ಮಿ ಎಲ್ಲಿ ನಿಮ್ಮಲ್ಲಿ ಭದ್ರವಾಗಿ ಇರ್ತಾಳೆ ಅಂತ ಒಂದು ನಮಗೆ ನಂಬಿಕೆ. ನಾಣ್ಯ ಮತ್ತು ವೀಳ್ಯದೆಲೆ ಯಾವೆಲ್ಲವೂ ನಮಗೆ ಪೂಜೆಗೆ ಬಳಸುವ ವಸ್ತು ಎಲ್ಲ, ಇವೆಲ್ಲವೂ ವಸ್ತುಗಳು ದೃಷ್ಟಿ ನಿವಾರಕಗಳಾಗಿರ್ತವೆ. ನೀವೇನು ಅಂದ್ಕೊಂಡಿದ್ದೀರಾ ಎಲ್ಲ ಇವೆಲ್ಲವನ್ನು ನೀವು ಮನಸ್ಸಿನಲ್ಲಿ ಇಟ್ಟುಕೊಂಡು ಪ್ರಾರ್ಥನೆ ಮಾಡಿಕೊಂಡು ದೇವರಿಗೆ ಮುಡಿಪಿಟ್ಟು ನೀವು ಪ್ರಾರ್ಥನೆ ಮಾಡಿಕೊಂಡು ದೇವರ ಮುಂದೆ ಇಟ್ಟು ಪೂಜೆ ಮಾಡಬೇಕು. ದೇವ್ರ ಮನೆ ಮುಂದೆ ಇಟ್ಟು ನೀವೇನಾದರೂ ಹರಕೆ ಕಟ್ಕೊಳ್ತೀರಲ್ವ, ಅದೇ ರೀತಿ ಅಂತ ಅಂದ್ಕೋಬೋದು. ಈಗ ಈ ರೀತಿ ಕಟ್ಟಿ ನೀವು ದೇವ್ರ ಮುಂದೆ ಇಟ್ಟು ಶುಕ್ರವಾರ ಅಥವಾ ನೀವು ಮನೆ ದೇವರ ವಾರ ಇರುತ್ತಲ್ಲ ಆ ದಿನ ಮಾಡಿ. ಶುಕ್ರವಾರ ದೇವರಿಗೆ ಲಕ್ಷ್ಮಿಗೆ ಪ್ರಿಯವಾದ ವಾರ, ಆ ದಿನ ಮಾಡಿದಂತೂ ಇನ್ನೂ ತುಂಬ. ಪ್ರತಿ ವಾರ ಪೂಜೆ ಮಾಡ್ತಾ ಬನ್ನಿ. ಸೊ ದೇವರಿಗೆ ನೀವು ಇಟ್ಟು ಪೂಜೆ ಮಾಡಿ. ನೀವೇನಾದ್ರು ವ್ಯಾಪಾರ ವ್ಯವಹಾರ ನಡೆಸ್ತಾ ಇದ್ದೀರಾ ಅಂತ ಹೇಳಿದ್ರೆ ನಿಮ್ಮದು ಒಂದು ಬೀರುವಿನಲ್ಲಿ ಒಂದು ಖಜಾನೆ ಏನಾದರೂ ಬಾಕ್ಸು ಏನಾದ್ರು ಇರುತ್ತಲ್ಲ ಅಲ್ಲಿ ಇಟ್ಟು ಕೂಡ ಇಟ್ಕೋಬೋದು ನೀವು, ಅಥವಾ ದೇವ್ರ ಮನೆಯಲ್ಲಿ ಇಟ್ಟು ಕೂಡ ಇಟ್ಟು ಪೂಜೆ ಮಾಡ್ಬೋದು. ಸೊ ಇದಿಷ್ಟು ನೀವು ಮಾಡಿ ದೇವರಲ್ಲಿ ಪ್ರಾರ್ಥನೆ ಮಾಡಿ. ನಿಮ್ಮದೇನು ಪ್ರಾಬ್ಲಮ್ ಇದೆ, ಯಾವೊಂದು ಕಾರಣಕ್ಕೆ ಈ ಥರ ಆಗ್ತಾಯಿದೆ, ನಿಮಗೇನಾದ್ರು ಯಾರಾದರೂ ಮೋಸ ಮಾಡ್ತಾಯಿದ್ರಾ, ಎಷ್ಟೇ ದುಡ್ಡು ದುಡ್ಡು ನಿಲ್ತಾ ಇಲ್ವಾ, ಇದೆಲ್ಲವನ್ನು ನೀವು ದೇವರಲ್ಲಿ ಬೇಡಿಕೊಂಡು ಇದನ್ನು ನೀವು ಪ್ರತಿ ವಾರ ಮಾಡ್ತಾ ಬರಬೇಕು. ಪರಿಹಾರ ತಂತಾನೆ ತಂತಾನೆ ಎಲ್ಲ ಸರಿ ಹೋಗ್ಬಿಡುತ್ತೆ. ಈ ಒಂದು ಪರಿಹಾರನ ನೀವು ಟ್ರೈ ಮಾಡಿ, ನೀವೇ ಹೇಳ್ತೀರಾ ಸಾಲ್ವ್ ಆಗಿರುತ್ತೆ ಅಂತ. ಯಾರೆಲ್ಲ ಇದನ್ನು ಟ್ರೈ ಮಾಡಿದ್ದೀರಾ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ ತಿಳಿಸಿ. ಈ ಒಂದು ಪರಿಹಾರ ನಿಮಗೆ ಒಳ್ಳೆಯದಾಗುತ್ತೆ ಅಂತ ಬಯಸ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ
ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you, take care, bye bye.